ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತಗೊಳ್ಲಿಕ್ಕೆ ಮೂರು ರೀತಿ ಇದೆ. ಜರ್ಮನಿನಲ್ಲಿ ಆನ್ಲೈನ್ ಕನ್ಸಲ್ಟೇಷನ್ ಕೂಡ ಸಿಗುತ್ತಾ? ಹೌಸ್ ಡಾಕ್ಟರ್ನ ರಿಜಿಸ್ಟರ್ ಮಾಡಿಸ್ಕೋಬೇಕಾ? ಅಂಡ್ ಎಮರ್ಜೆನ್ಸಿ ಬಂತು ಅಂದ್ರೆ ಯಾವ ರೀತಿ ನಾವು ಕಾಂಟ್ಯಾಕ್ಟ್ ಮಾಡೋದು? ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಸೊ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಜರ್ಮನಿಗೆ ಬಂದ ತಕ್ಷಣ ಸಪೋಸ್ ಏನಾದರೂ ನಮಗೆ ಹುಷಾರಿಲ್ಲ ಅಂದರೆ ಡಾಕ್ಟರ್ನ ಯಾವ ರೀತಿ ಕನ್ಸಲ್ಟ್ ಮಾಡೋದು, ಜರ್ಮನಿಗೆ ನಾವು ರೀಲೊಕೇಟ್ ಆಗಿದ್ದೆ ಡಾಕ್ಟರ್ಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾ, I mean house ಡಾಕ್ಟರ್ನ ರಿಜಿಸ್ಟರ್ ಮಾಡಿಸ್ಕೋಬೇಕಾ, ಪಬ್ಲಿಕ್ ಇನ್ಶೂರೆನ್ಸ್ ಇದ್ದರೆ ಯಾವ ರೀತಿ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಬೇಕು, ಪ್ರೈವೇಟ್ ಇನ್ಶೂರೆನ್ಸ್ ಇದ್ದರೆ ಯಾವ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಬೇಕು, ಯಾವೆಲ್ಲ ಕಾಯಿಲೆಗಳಿಗೆ ರೆಫರಲ್ ಇರಲೇಬೇಕು, ಯಾವೆಲ್ಲ ಕಾಯಿಲೆಗಳಿಗೆ ರೆಫರಲ್ ಇಲ್ಲದೇನೂ ಕೂಡ ಡಾಕ್ಟರ್ ಚೆಕ್ ಮಾಡ್ತಾರೆ. ಆಲ್ಸೋ ಜರ್ಮನಿನಲ್ಲಿ ಆನ್ಲೈನ್ ಕನ್ಸಲ್ಟೇಷನ್ ಕೂಡ ಸಿಗುತ್ತಾ, ಆ್ಯಂಡ್ ಎಮರ್ಜೆನ್ಸಿ ಬಂತು ಅಂದರೆ ಯಾವ ರೀತಿ ನಾವು ಕಾಂಟ್ಯಾಕ್ಟ್ ಮಾಡೋದು ಡಾಕ್ಟರ್ಸ್ನ ಅಂತ. ಸೊ ಇದೆಲ್ಲ ಕ್ವಶನ್ಸ್ಗೆ ನಾನು ಈ ವಿಡಿಯೋದಲ್ಲಿ ಸೊಲ್ಯೂಷನ್ ತಂದಿದ್ದೀನಿ. ಸೊ ಅದಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಫಸ್ಟ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ನೋಡೋಣ ಜರ್ಮನಿನಲ್ಲಿ ಡಾಕ್ಟರ್ ಕಾನ್ಸೆಪ್ಟ್ ಯಾವ ಥರ ಇದೆ ಅಂತ. ಜರ್ಮನಿಗೆ ಬಂದಿದ ತಕ್ಷಣ ಹೌಸ್ ಡಾಕ್ಟರ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾ ಅಂತ ಕೇಳೋದಾದರೆ ನೋ, ಅಂಟಿಲ್ ಆ್ಯಂಡ್ ಅನ್ಲೆಸ್ ನಿಮಗೆ ಯಾವ್ದಾದ್ರು ಒಂದು ಚಿಕ್ಕ ಪುಟ್ಟ ಕಾಯಿಲೆ ಲೈಕ್ ಜ್ವರ, ಕೆಮ್ಮು ಈ ಥರ ಕಾಯಿಲೆಗಳು ಬರೋವರೆಗೂ ನೀವು ಯಾವುದೇ ರೀತಿಯಾದ ಹೌಸ್ ಡಾಕ್ಟರ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ. ಸಪೋಸ್ ಇವಾಗ ನಿಮಗೆ ಜ್ವರ ಬಂದಿತ್ತು ಅಂದ್ಕೊಳ್ಳಿ, ಅವಾಗ ಏನು ಮಾಡಬೇಕು ಅಂತಂದರೆ ಇಲ್ಲಿ ತುಂಬ ಜನ ಡಾಕ್ಟ್ರು ಓಪನ್ ಕನ್ಸಲ್ಟೇಷನ್ ಕೊಡ್ತಾರೆ. ಸೊ that ನೀವು ಗೂಗಲ್ ಸರ್ಚ್ ಮಾಡಿಬಿಟ್ಟು ನಿಯರ್ ಬೈ ಡಾಕ್ಟರ್ಸು ಮತ್ತು ರಿವ್ಯೂಸ್ನ ಚೆಕ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಅಲ್ಲಿ ಟ್ರೀಟ್ಮೆಂಟ್ ತೊಗೋಬೋದು. ನೀವು ಟ್ರೀಟ್ಮೆಂಟ್ ತಗೊಂಡತ್ರ ತಗೊಂಡಿರ್ತೀರಲ್ಲ, ಆ ಡಾಕ್ಟರ್ದು ಟ್ರೀಟ್ಮೆಂಟ್ ನಿಮಗೆ ಸೆಟ್ ಆಯಿತು, ಆಲ್ಸೋ ನಿಮ್ಮದು ಅವ್ರದ್ದು ಲ್ಯಾಂಗ್ವೇಜ್ ಕಮ್ಯುನಿಕೇಷನ್ ಮ್ಯಾಚ್ ಆಗ್ತಿದೆ ಅಂದರೆ ನೀವು ಫರ್ದರ್ ಪ್ರೊಸೀಡ್ ಆಗ್ಬೋದು ಹೌಸ್ ಡಾಕ್ಟ್ರಾಗಿ ಮಾಡ್ಕೊಳೋದಕ್ಕೆ ಅವ್ರನ್ನ. ಅದಕ್ಕೆ ಹೌಸ್ ಡಾಕ್ಟರ್ ಮಾಡ್ಕೊಳ್ಳೋದಕ್ಕೆ ಹಾಸ್ಪಿಟಲಿಂದನೇ ಕೆಲವೊಂದಿಷ್ಟು ಪ್ರೊಸೀಜರ್ ಇರುತ್ತೆ, ಲೈಕ್ ಆನ್ಲೈನ್ ಫಾರ್ಮ್ ಫಿಲ್ ಮಾಡಬೇಕು, ಅದನ್ನೆಲ್ಲ ನೀವು ಫಾಲೋ ಮಾಡಬೇಕಾಗುತ್ತೆ. ಈ ಹೌಸ್ ಡಾಕ್ಟರ್ ಅಂತಂದರೆ ಏನು, ಸ್ಪೆಷಲಿಸ್ಟಾ ಅಂತ ಕೇಳೋದಾದರೆ ಇಲ್ಲ, ಇವರು ಸ್ಪೆಷಲಿಸ್ಟ್ ಇರಲ್ಲ, ಜನರಲ್ ಡಾಕ್ಟರ್ ಲೈಕ್ ಫೀವರು ಈ ಥರ ಟ್ರೀಟ್ಮೆಂಟ್ಗಳು ಕೊಡ್ತಾರೆ. ಸೊ ಇವಾಗ ಸ್ಪೆಷಲಿಸ್ಟ್ನ ಕಾಂಟ್ಯಾಕ್ಟ್ ಮಾಡೋದಾದರೆ ಯಾವ ಥರ ಕಾಂಟ್ಯಾಕ್ಟ್ ಮಾಡೋದು? ಸೊ ಅದಕ್ಕೇನಪ್ಪ ಅಂತಂದರೆ ಇದಕ್ಕೆ ಎರಡು ರೀತಿ ಇರುತ್ತೆ. ಫಸ್ಟ್ ಒನ್ ಬಂದುಬಿಟ್ಟು ನಿಮ್ಮ ಹೌಸ್ ಡಾಕ್ಟರಿಂದ ರೆಫರಲ್ ಇರಬೇಕು. ಇನ್ನು ಕೆಲವೊಂದಿಷ್ಟು ಸ್ಪೆಷಲಿಸ್ಟು ವಿತೌಟ್ ರೆಫರಲ್ಲು ಕೂಡ ಚೆಕ್ ಮಾಡ್ತಾರೆ. ಸೊ ವಿತೌಟ್ ರೆಫರಲ್ಲು ಯಾವೆಲ್ಲ ಸ್ಪೆಷಲಿಸ್ಟ್ ಚೆಕ್ ಮಾಡ್ತಾರೆ ಅಂತ ನೋಡೋಣ. ಫಸ್ಟ್ಲಿ ಬಂದು paediatrician, next E N T, gynaecologist, dermatologist, orthopaedist, dentist, finally eye doctor. ಇದಿಷ್ಟು ಡಾಕ್ಟರ್ಸ್ ಬಂದ್ಬಿಟ್ಟು ನಮಗೆ ಯಾವುದೇ ರೀತಿಯಾದ ರೆಫರಲ್ ಇಲ್ಲದೇನೂ ಕೂಡ ಚೆಕ್ ಮಾಡ್ತಾರೆ. ಹೌಸ್ ಡಾಕ್ಟರಿಂದ ರೆಫರಲ್ ತಗೊಂಡು ಕೆಲವೊಂದಿಷ್ಟು ಸ್ಪೆಷಲಿಸ್ಟ್ನ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. Cardiologist, radiologist, neurologist, psychologist and physiotherapist, ಇದಿಷ್ಟು ಸ್ಪೆಷಲಿಸ್ಟ್ಗೆ ನಮಗೆ ಹೌಸ್ ಡಾಕ್ಟರಿಂದ ರೆಫರಲ್ ಇರಬೇಕು.
ಸೊ ಇವಾಗ ನೆಕ್ಸ್ಟ್ ಕ್ವಶನ್ ಬರೋದು, ಪ್ರೈವೇಟ್ ಇನ್ಶೂರೆನ್ಸ್ ಇದ್ದರೆ ಯಾವ ಥರ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಬೇಕು, ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ಇದ್ದರೆ ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ. ಪ್ರೈವೇಟ್ ಹೆಲ್ತ್ ಇನ್ಶೂರೆನ್ಸ್ ಇತ್ತು ಅಂತಂದರೆ ಈಗ ಲೈಕ್ ಪ್ರೈವೇಟಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ತಾರಲ್ಲ ಪ್ರೈವೇಟ್ ಡಾಕ್ಟರ್ಸು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಈಗ ನೀವು ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ಇಟ್ಕೊಂಡು ಪ್ರೈವೇಟ್ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದರೆ, ಸೊ ಬಟ್ ನಿಮ್ಗೆ ಅಲ್ಲಿ ಯಾವುದೇ ರೀತಿಯಾದ ಲೈಕ್ ಇನ್ಶೂರೆನ್ಸ್ ಕವರ್ ಆಗಲ್ಲ, ನೀವಲ್ಲಿ ಪೇ ಮಾಡಬೇಕಾಗುತ್ತೆ. ಡಿಪೆಂಡ್ಸ್ ಆನ್ ನೀವು ಯಾವ ಟ್ರೀಟ್ಮೆಂಟಿಗೆ ಹೋಗಿದ್ದೀರಾ ಮತ್ತು ಅದು ಕಾಸ್ಟ್ಲಿ ಕೂಡ ಆಗುತ್ತೆ. ಸೊ ನಿಮ್ಮ ಹತ್ರ ಪಬ್ಲಿಕ್ ಇನ್ಶೂ ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ಇತ್ತು ಅಂತಂದರೆ ಸೊ ಪಬ್ಲಿಕ್ ಡಾಕ್ಟರ್ಸ್ನ ಕಾಂಟ್ಯಾಕ್ಟ್ ಮಾಡೋದು ಬೆಟರು. ಈ public health insurance, private health insurance ಬಗ್ಗೆ ನಿಮಗೆ ಇನ್ನೂ ಡೆಪ್ತಾಗಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ನಿಮಗೆ ಫರ್ದರ್ ಯಾವುದಾದ್ರೂ ವಿಡಿಯೋದಲ್ಲಿ ನಾನು ಈ ಇನ್ಶೂರೆನ್ಸ್ ಬಗ್ಗೆ ವಿಡಿಯೋ ಮಾಡ್ತೀನಿ. ಜರ್ಮನಿನಲ್ಲಿ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳ್ಲಿಕ್ಕೆ ಮೂರು ರೀತಿ ಇದೆ. ಫಸ್ಟ್ ಒನ್ ಬಂದುಬಿಟ್ಟು ಈಗ ಹೆಲ್ತ್ ಇನ್ಶೂರೆನ್ಸ್ ಇರುತ್ತಲ್ಲ ನಿಮ್ಮದು, ಅದರದ್ದೇ ಆದ ಪೋರ್ಟಲ್ ಲಾಗಿನ್ ಕೂಡ ನಿಮಗೆ ಕೊಟ್ಟಿರ್ತಾರೆ. ಅದರಲ್ಲಿ ಲಾಗಿನ್ ಆಗಿಬಿಟ್ಟು ನಿಮ್ಮ ಜಿಪ್ ಕೋಡ್ ಅಥವಾ ಸಿಟಿ ನೇಮ್ ಹಾಕಿ ಸರ್ಚ್ ಮಾಡಿದ್ರೆ ನಿಮಗೆ ನಿಯರ್ ಬೈ ಡಾಕ್ಟರ್ನ ಸಜೆಸ್ಟ್ ಮಾಡ್ತಾರೆ. ಸೊ ನಿಮಗೆ ಯಾವ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ಬೇಕೋ ಅದರಲ್ಲಿ ನೀವು ತಗೋಬೋದು. ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತಗೊಳ್ಲಿಕ್ಕೆ ಸೆಕೆಂಡ್ ಆಪ್ಷನ್ ಬಂದುಬಿಟ್ಟು ಈಗ ನಮ್ಮ ಇಂಡಿಯಾದಲ್ಲೆಲ್ಲ ಪ್ರಾಕ್ಟೋ ಅಂತ ಒಂದು ಆ್ಯಪ್ ಯೂಸ್ ಮಾಡ್ತೀವಿ ಗೊತ್ತಾ, ಸಿಮಿಲರ್ಲಿ ಜರ್ಮನಿಲೂ ಕೂಡ ಎರಡು ಆ್ಯಪ್ ಇದೆ. ಅದು ಬಂದುಬಿಟ್ಟು doctolib ಮತ್ತು jameda ಅಂತ. ಇದರಲ್ಲಿ ನೀವು ಡಾಕ್ಟರ್ಸ್ನ ಲ್ಯಾಂಗ್ವೇಜ್ ವೈಸ್ ಫಿಲ್ಟರ್ ಮಾಡಿಕೊಂಡು ವಿಡಿಯೋ ಕಾಲ್ ಕನ್ಸಲ್ಟೇಷನ್ ಕೂಡ ತಗೋಬೋದು. ಥರ್ಡ್ ಆಪ್ಷನು ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತಗೊಳ್ಲಿಕ್ಕೆ ಲೈಕ್ ಇವಾಗ ಆಗಲೇ ನಾನು ಹೇಳಿದೆ, ಗೂಗಲ್ ಸರ್ಚ್ ಮಾಡಿಬಿಟ್ಟು ಡಾಕ್ಟರ್ಸ್ ರಿವ್ಯೂಸ್ನ ಚೆಕ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತೊಗೋಬೋದು. ಬಟ್ ಇದರಲ್ಲಿ ಏನಪ್ಪ ಅಂತಂದರೆ ಫೋನ್ ಕಾಲಲ್ಲಿ ಅಪಾಯಿಂಟ್ಮೆಂಟ್ ತೊಗೊಳ್ಳೋದು ಸ್ವಲ್ಪ ಕಷ್ಟ ಗೂಗಲ್ ಸರ್ಚ್ ಮಾಡಿಬಿಟ್ಟು. ಯಾಕೆಂತಂದರೆ ಫ್ರಂಟ್ ಡೆಸ್ಕಲ್ಲಿ ಇರೋರೆಲ್ಲ ಇಂಗ್ಲೀಷಲ್ಲಿ ಮಾತಾಡಲ್ಲ. So German language B two ಗೊತ್ತಿತ್ತು ಅಥವಾ ಬಿ ಒನ್ವರೆಗೂ ಗೊತ್ತಿತ್ತು ಅಂದರೆ ಅಟ್ಲೀಸ್ಟ್ ನೀವು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು. ಇಲ್ಲ ಡೈರೆಕ್ಟಾಗಿ ಹಾಸ್ಪಿಟಲ್ ವಿಸಿಟ್ ಮಾಡಿ ನಿಯರ್ ಬೈ ಇರೋ ಹಾಸ್ಪಿಟಲ್ಗೆ ನೀವು ಅಪಾಯಿಂಟ್ಮೆಂಟ್ ತೊಗೋಬೋದು. ಸೊ ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನನಗೆ I infection ಆಗಿತ್ತು. ಸೊ ಯಾವ ಥರ ಆಯಿತು ಡಾಕ್ಟರ್ ಹತ್ರ ಟ್ರೀಟ್ಮೆಂಟು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಬಂದುಬಿಟ್ಟು ನಾವು ಇಲ್ಲಿ ಪಕ್ಕದಲ್ಲೇ ಹಾಸ್ಪಿಟಲ್ ಇದೆ ಅಂತ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮನೆ ಸುತ್ತಮುತ್ತ ಏನೇನಿದೆ ಅಂತ ಹೇಳಬೇಕಾದ್ರೆ. ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಆ ವಿಡಿಯೋದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಚೆಕ್ ಮಾಡಿ. ಸೊ ನಾವು ಆ ಹಾಸ್ಪಿಟಲ್ಗೆ ವಿಸಿಟ್ ಮಾಡಿದ್ವಿ. ಅಲ್ಲಿ ಫ್ರಂಟ್ ಡೆಸ್ಕಲ್ಲಿ ಇರೋರಿಗೆ ಸೀರಿಯಸ್ಲಿ ಇಂಗ್ಲೀಷ್ ಬರಲ್ಲ, ಬಂದರೂ ಬ್ರೋಕನ್ ಇಂಗ್ಲೀಷು, ಅದು ನಮಗೆ ಅರ್ಥನೂ ಆಗಲ್ಲ. ನಾವು ಹೇಗೋ ಗೂಗಲ್ ಟ್ರಾನ್ಸ್ಲೇಟ್ ಮಾಡಿ ನಮಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಅವ್ರಿಗೆ ಅರ್ಥ ಮಾಡಿಸಿದ್ವಿ. ಇದಿಷ್ಟು ಆದಮೇಲೆ ನಾವು ಅವರಿಗೆ ಮೂರು ಇನ್ಫಾರ್ಮೇಷನ್ ಕೊಡಬೇಕು. ಫಸ್ಟ್ ಒನ್ ಬಂದುಬಿಟ್ಟು ನನ್ನ ಲಾಸ್ಟ್ ನೇಮ್, ನನ್ನ ಡೇಟ್ ಆಫ್ ಬರ್ತ್ ಮತ್ತು ನನ್ನ health insurance card. Health insurance card ಕೊಟ್ಟಿದ ತಕ್ಷಣ ಅವರು ಅದನ್ನು ಸ್ವೈಪ್ ಮಾಡ್ತಾರೆ. ಸೊ that ಅಲ್ಲಿ ಸಿಸ್ಟಮಲ್ಲಿ ನನ್ನ ಕಂಪ್ಲೀಟ್ ಡೀಟೇಲ್ ಅವರಿಗೆ ಬರುತ್ತೆ. ಇದಿಷ್ಟು ಆದಮೇಲೆ ನನಗೆ ಪರ್ಟಿಕ್ಯುಲರ್ ನನಗೆ ಏನು ಪ್ರಾಬ್ಲಮ್ ಆಗಿದೆಯೋ ಆ ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟ್ ಕೊಟ್ಟರು.
ಅಪಾಯಿಂಟ್ಮೆಂಟ್ ಕೊಟ್ಟ ತಕ್ಷಣ ಟೆನ್ ಮಿನಿಟ್ಸ್ ನಮಗೆ ವೆಯ್ಟಿಂಗ್ ರೂಮಲ್ಲಿ ವೆಯ್ಟ್ ಮಾಡೋಕ್ಕೆ ಹೇಳಿದ್ರು. ಇದು ನನಗಾಗಿರೋ ಎಕ್ಸ್ಪೀರಿಯನ್ಸು. ಜಸ್ಟ್ ಟೆನ್ ಮಿನಿಟ್ಸ್ ಅಷ್ಟೇ ವೆಯ್ಟ್ ಮಾಡ ವೆಯ್ಟ್ ಮಾಡಿದ್ದು ನಾವು. ಬೇರೆ ಡಾಕ್ಟರ್ಸ್ ಎಲ್ಲ ಎಷ್ಟು ವೆಯ್ಟ್ ಮಾಡಿಸ್ತಾರೆ ಅಂತ ನಂಗೆ ಗೊತ್ತಿಲ್ಲ ಸೀರಿಯಸ್ಲಿ. ಸೊ ನನಗೆ ಟೆನ್ ಮಿನಿಟ್ಸ್ ಅಷ್ಟೇ ವೆಯ್ಟ್ ಮಾಡೋಕ್ಕೆ ಹೇಳಿದ್ದು. ಆಮೇಲೆ ಡಾಕ್ಟ್ರೇ ಬಂದರು ನನ್ನ ವೆಯ್ಟಿಂಗ್ ರೂಮ್ ಹತ್ರ. ಬಂದ ತಕ್ಷಣ ನನ್ನ ಐ ಚೆಕಪ್ಪಿಗೆ ಕರ್ಕೊಂಡೋದ್ರು. ಅಲ್ಲಿ ಡಾಕ್ಟ್ರ್ ಹತ್ರ ನಾವು ಕ್ಲಿಯರ್ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಬೇಕು. ಅವರಿಗೆ ನಾವು ನೀಟಾಗಿ ಅರ್ಥ ಮಾಡಿಸೋವರೆಗೂ ಅವ್ರು ನಿಮಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಲ್ಲ. ಏನಾಗಿದೆ ಪ್ರಾಬ್ಲಮ್, ಒಂದು ಸಣ್ಣ ಪಾಯಿಂಟ್ ಬಿಟ್ಟಿದ್ವಿ ಅಂದ್ರೂ ಅವ್ರು ನಿಮ್ಮಿಂದ ಆಚೆ ಬರೆಸ್ತಾರೆ. ಆ ಥರ ಇರುತ್ತೆ ಇಲ್ಲಿಂದು ಟ್ರೀಟ್ಮೆಂಟು. ಸೊ ಪೋಲನ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ನನಗೊಂದು I drop ಬರ್ಕೊಟ್ಟು ಡೈಲಿ ಫೋರ್ ಟೈಮ್ ಹಾಕಕ್ಕೆ ಹೇಳಿದ್ರು. ಸೊ ಆ ಪ್ರಿಸ್ಕ್ರಿಪ್ಷನ್ ಬಂದ್ಬಿಟ್ಟು ಪಿಂಕ್ ಕಲರ್ ಇತ್ತು. ಸೊ ಅಲ್ಲೇ ಮೆಡಿಕಲ್ಸ್ ಇರೋದ್ರಿಂದ ನಾನು ಅಲ್ಲಿ ಹೋಗ್ಬಿಟ್ಟು ಆ ಪ್ರಿಸ್ಕ್ರಿಪ್ಷನ್ನ ತೋರಿಸಿದಾಗ ನನಗೆ I drop ಕೊಟ್ಟರು. ನಮ್ಮದು ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ಇರೋದ್ರಿಂದ ಫೈವ್ ಯೂರೋ ಪೇ ಮಾಡಬೇಕಾಯ್ತು ಅಷ್ಟೇ. ಇನ್ ಕೇಸ್ ನಮಗೆ ಯಾವುದೇ ರೀತಿಯಾದ ಇನ್ಶೂರೆನ್ಸ್ ಇಲ್ಲ ಅಂದಿದ್ರೆ ನಾವು ಇದಕ್ಕೆ ಸ್ವಲ್ಪ ಜಾಸ್ತಿ ಪೇ ಮಾಡಬೇಕಾಗುತ್ತೆ. ಸೊ ನಂದು ಇನ್ಶೂರೆನ್ಸ್ ಇರೋದ್ರಿಂದ ನಾವು ಫೈವ್ ಯೂರೋ ಅಷ್ಟೇ ಐ ಡ್ರಾಪಿಗೆ ಪೇ ಮಾಡಿದ್ದು. ಅಲ್ಲಿ ಟ್ರೀಟ್ಮೆಂಟಿಗೆ ಯಾವುದೇ ರೀತಿಯಾದ ದುಡ್ಡು ಇಸ್ಕೊಳಲ್ಲ, ಯಾಕೆಂದರೆ ಅದು ನನ್ನ ಇನ್ಶೂರೆನ್ಸಲ್ಲಿ ಕವರ್ ಆಗುತ್ತೆ. ಸೊ ಅದಾದಮೇಲೆ ನಾನು ಐ ಡ್ರಾಪ್ಸ್ ತೊಗೊಬಂದು ಒಂದು ಒಂದು ಸತ ಹಾಕಿದ ತಕ್ಷಣ ನನ್ನ ಕಣ್ಣು ಫುಲ್ ರೆಡ್ಡಿಶ್ ಇದ್ದಿದ್ದು ಕ್ಲಿಯರ್ ಆಯಿತು. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು ಡಾಕ್ಟರ್ದು ಯಾವ ಥರ ಇತ್ತು ಅಂತ. ಕೆಲವೊಮ್ಮೆ ತೀರಾ ಎಮರ್ಜೆನ್ಸಿ ಇದ್ದಾಗ ಮೆಡಿಕಲ್ ಹೆಲ್ಪಿಗೆ ಏನು ಮಾಡೋದು ಅನ್ನೋದಾದರೆ, ಜರ್ಮನಿನಲ್ಲಿ ಮೆಡಿಕಲ್ ಹೆಲ್ಪಿಗೆ ಒನ್ ಒನ್ ಟೂಗೆ ಡಯಲ್ ಮಾಡಬೇಕು. ನೀವು ಒನ್ ಒನ್ ಟೂಗೆ ಡಯಲ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯಾದ ಮೆಡಿಕಲ್ ಹೆಲ್ಪ್ ಲೈಕ್ ambulance ಇದೆಲ್ಲ ಫೆಸಿಲಿಟಿ ಪ್ರೊವೈಡ್ ಮಾಡ್ತಾರೆ. ಹೋಪ್ ನಿಮಗೆಲ್ಲ ಜರ್ಮನಿನಲ್ಲಿ ಮೆಡಿಕಲ್ ಹೆಲ್ಪ್ ಯಾವ ಥರ ತಗೊಳ್ಳೋದು, ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ಯಾವ ಥರ ತಗೊಳ್ಳೋದು ಅಂತ ಒಂದು ಐಡಿಯಾ ಸಿಕ್ತು ಅಂತ ತಿಳ್ಕೊತೀನಿ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನೇನಾದ್ರು ಇನ್ಫಾರ್ಮೇಷನ್ ಬಿಟ್ಟಿದ್ದೆ ಅಂತಂದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಆ ಕಮೆಂಟ್ನ ಪಿನ್ ಮಾಡ್ತೀನಿ. ವಿಡಿಯೋ ನೋಡೋರ್ಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಚ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. See you next video, bye.